ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ನಾವು ಹಿಂದಿನ ಸಂಚಿಕೆಯಲ್ಲಿ ಪಂಪ ಮಹಾಕವಿ ಬರೆದಿರೋಂತಹ ಆದಿಪುರಾಣದ ಕಥಾ ಸಾರಾಂಶವನ್ನು ತಿಳ್ಕೊತಾ ಇದ್ವಿ. ಎಲ್ಲಿವರೆಗೆ ಆಗಿತ್ತು? ಒಂದನೇ ಆಶ್ವಾಸ ಕಂಪ್ಲೀಟ್ ಆಗಿತ್ತು, ಎರಡನೇ ಆಶ್ವಾಸದಲ್ಲಿ ಅರ್ಧ ಮುಗ್ದಿತ್ತಲ್ವಾ? ಮಹಾಬಳನ ಅಚ್ಚುಮೆಚ್ಚಿನ ಮಂತ್ರಿ ಸ್ವಯಂಬುದ್ಧ ಅನ್ನೋರು ತನ್ನ ಪರಿವಾರ ಸಮೇತವಾಗಿ ಸೌಮನಸ ಕಾಡಿನಲ್ಲಿರುವಂತಹ ಜಿನಭವನಕ್ಕೆ ಪೂಜೆ ಮಾಡೋದಕ್ಕೆ ಅಂತ ಹೋಗಿರ್ತಾರೆ. ಇದೇ ಸಂದರ್ಭದಲ್ಲಿ ಗಗನ ಮಾರ್ಗವಾಗಿ ಆದಿತ್ಯಗತಿ ಮತ್ತು ಅರವಿಂದಮ್ಮ ಅನ್ನೋ ಇಬ್ಬರು ಅವಧಿಜ್ಞಾನಿಗಳು ಆ ಒಂದು ದೇವಾಲಯಕ್ಕೆ ಬರ್ತಾರೆ. ಇಲ್ಲಿ ಆಲ್ರೆಡಿ ಮಂತ್ರಿ ಪರಿವಾರ ಇತ್ತಲ್ವ, ಅವರು ಈ ಅವಧಿಜ್ಞಾನಿಗಳನ್ನು ಕಂಡು ನಮಸ್ಕಾರವನ್ನು ಮಾಡಿ ಅವರಿಂದ ಧರ್ಮ ಬೋಧನೆಗಳನ್ನು ಕೇಳಿ ಆದಮೇಲೆ ಈ ಅವಧಿಜ್ಞಾನಿಗಳ ಬಳಿ ತಮ್ಮ ರಾಜನ ಮುಂದಿನ ಭವಿಷ್ಯದ ಬಗ್ಗೆ ತಿಳ್ಕೊಬೇಕು ಅನ್ನೋ ಆಸಕ್ತಿ ಉಂಟಾಗುತ್ತೆ ಸ್ವಯಂಬುದ್ಧರಿಗೆ. ಅವಧಿಜ್ಞಾನಿಯಾಗಿರುವಂತಹ ಆದಿತ್ಯ ಗತಿಯ ಬಳಿ ಹೋಗಿ, ಸ್ವಾಮಿ, ನಮ್ಮ ಪ್ರಭುವಿಗೆ ಭೋಗದ ಆಕಾಂಕ್ಷೆ ಇನ್ನೂ ಕುಂದಿಲ್ಲ. ಈತನು ಭವ್ಯನೋ ಅಭವ್ಯನೋ? ಈತನಿಗೆ ಮುಪ್ಪು ಬಂದಿದ್ದರೂ ವ್ಯಾಮೋಹ ಇನ್ನೂ ಬಿಟ್ಟಿಲ್ಲವೇಕೆ? ಇದರಿಂದ ನನಗೆ ತುಂಬ ದುಃಖವಾಗುತ್ತಿದೆ. ದಯಮಾಡಿ ಇದರ ಹಿನ್ನೆಲೆ ಏನೆಂದು ತಿಳಿಸಿಕೊಡಿ, ನನ್ನ ದುಃಖವನ್ನು ಪರಿಹರಿಸಿ ಅಂತ ಕೇಳ್ಕೊತಾರೆ. ಸ್ವಯಂಬುದ್ಧ ಮಂತ್ರಿಯ ಈ ಪ್ರಶ್ನೆಗೆ ಆದಿತ್ಯ ಅವಧಿಜ್ಞಾನಿಗಳು ಮಹಾಬಳನ ಭವಾವಳಿಯನ್ನು ಹೇಳೋದಕ್ಕೆ ಶುರು ಮಾಡ್ತಾರೆ. ಸಿಂಹಪುರ ಅನ್ನೋ ಪಟ್ಟಣವನ್ನು ಆಳ್ವಿಕೆ ಮಾಡ್ತಕ್ಕಂಥ ರಾಜ ಶ್ರೀಶೇಣ, ಅವನ ಪತ್ನಿ ಸುಂದರಿ. ಈ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು ಜನಿಸ್ತಾರೆ, ಜಯವರ್ಮ ಮತ್ತು ಶ್ರೀವರ್ಮ ಅಂತ. ಜಯವರ್ಮ ಹಿರಿಯ ಮಗ ಆಗಿರ್ತಾನೆ, ಶ್ರೀವರ್ಮ ಕಿರಿಯ ಮಗ ಆಗಿರ್ತಾನೆ. ಈ ರಾಜ ತನ್ನ ಪರಿವಾರ ಸಮೇತವಾಗಿ ತುಂಬ ಸುಖವಾಗಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಈ ಇಬ್ಬರು ಮಕ್ಕಳಲ್ಲಿ ಶ್ರೀವರ್ಮ ಜನರ ಪ್ರೀತಿಗೆ ಪಾತ್ರನಾಗಿರ್ತಾನೆ, ಅತ್ಯಂತ ಪ್ರೀತಿಯಿಂದ ಕಾಣ್ತಾ ಇರ್ತಾನೆ. ಯಾರನ್ನ? ಜನತೆಯನ್ನ. ಮಕ್ಕಳು ಬೆಳೆದು ದೊಡ್ಡವರಾಗ್ತಾರೆ. ಈಗ ಶ್ರೀಶೇಣ ತನ್ನ ರಾಜ್ಯವನ್ನು ಹಿರಿಯ ಮಗನಿಗೆ ಕೊಡಬೇಕಲ್ವಾ, ಪಟ್ಟವನ್ನು ಕಟ್ಟಬೇಕಲ್ವಾ? ಆದರೆ ಅವನು ಹಾಗೆ ಮಾಡೋದೇ ಇಲ್ಲ. ಕಿರಿಯ ಮಗ ಜನರ ಪ್ರೀತಿಯನ್ನು ಗಳಿಸ್ಕೊಂಡಿದ್ದ, ಹಾಗಾಗಿ ತನ್ನ ಎರಡನೇ ಮಗ ಕಿರಿಯ ಮಗ ಆಗಿರುವಂಥ ಶ್ರೀವರ್ಮನಿಗೆ ರಾಜ್ಯವನ್ನು ಬಿಟ್ಕೊಡ್ತಾನೆ. ರಾಜ್ಯ ಕಿರಿಯ ಮಗನ ಪಾಲಾಗುತ್ತೆ. ಇದರಿಂದ ಹಿರಿಯ ಮಗನಿಗೆ ಅಂದರೆ ಜಯವರ್ಮನಿಗೆ ತುಂಬಾ ದುಃಖ ಆಗುತ್ತೆ, ತುಂಬ ನೊಂದ್ಕೊತಾನೆ. ಹಿರಿಯ ಮಗ ಆದರೂ ಕೂಡ ನನಗೆ ರಾಜ್ಯ ದಕ್ಕಲಿಲ್ವಲ್ಲ ಅನ್ನೋ ನೋವಲ್ಲಿ ಅಟ್ಲೀಸ್ಟ್ ಮುಂದಿನ ಜನ್ಮದಲ್ಲಾದರೂ ರಾಜ್ಯ ಪಡಿಲೇಬೇಕು ಅನ್ನೋ ಹೆಬ್ಬಯಕೆಯಿಂದ ಈ ಜನ್ಮದಲ್ಲಿ ಜೈನ ದೀಕ್ಷೆಯನ್ನು ಪಡ್ಕೊಂಡು ಇನ್ನು ಯಾಕೆ ಬದುಕಬೇಕು, ರಾಜ್ಯವನ್ನು ಆಳ್ವಿಕೆ ಮಾಡೋದಕ್ಕಂತೂ ಆಗ್ತಾಯಿಲ್ಲ, ತಮ್ಮನ ಕೈ ಕೆಳಗಡೆ ನಾನು ಯಾಕೆ ಇರಬೇಕು ಅಂತ ತುಂಬ ಬೇಸತ್ತು ಹುತ್ತದಲ್ಲಿ ಕೈ ಇಟ್ಟು ಹಾವು ಕಚ್ಚಿ ಸಾಯುವಂಥ ಸಂದರ್ಭದಲ್ಲಿ ಅಂತರಿಕ್ಷದಲ್ಲಿ ಒಬ್ಬ ಕೇಚರ ತನ್ನ ಹೆಂಡತಿಯ ಜೊತೆಗೆ ವಿಮಾನದಲ್ಲಿ ಹೋಗೋದನ್ನು ಈ ಜಯವರ್ಮ ನೋಡ್ತಾನೆ. ಆ ಕೇಚರ ಆನಂದದ ಕ್ಷಣಗಳನ್ನು ಕಳೀತಾ ಇದ್ದ ಅಲ್ವಾ? ಈ ಕೇಚರನ ಜನ್ಮ ಅದೆಷ್ಟು ಸುಖಕರವಾಗಿದೆ, ನಾನು ಕೂಡ ಮುಂದಿನ ಜನ್ಮದಲ್ಲಿ ಕೇಚರನಾಗಿ ಜನಿಸಬೇಕು ಅಂತ ಮನಸ್ಸಲ್ಲಿ ಬಯಕೆಯನ್ನು ಉಂಟು ಮಾಡಿಕೊಂಡು ಆ ಕ್ಷಣನೇ ಹಾವು ಕಚ್ಚಿ ಸತ್ತೋಗ್ಬಿಡ್ತಾನೆ, ಪ್ರಾಣವನ್ನು ಬಿಡ್ತಾನೆ. ಅಲ್ಲಿ ಸತ್ತಿರುವಂತಹ ಜಯವರ್ಧನನೇ ಈಗ ಇಲ್ಲಿ ಮಹಾಬಳನಾಗಿ ಜನಿಸಿರುವುದು. ಅವನು ತನ್ನ ಹಿಂದಿನ ವಿದ್ಯಾಧರರ ವೈಭವವನ್ನು ಬಿಡಲಾರದೆ ಈಗಲೂ ಕೂಡ ಅನುಭವಿಸುತ್ತಿದ್ದಾನೆ. ಈ ಥರ ಮಹಾಬಳನ ಹಿಂದಿನ ಜನ್ಮದ ವಿಷಯಗಳನ್ನು ಆದಿತ್ಯಗತಿ ಅವಧಿಜ್ಞಾನಿಗಳು ಎಳೆ ಎಳೆಯಾಗಿ ಸ್ವಯಂಬುದ್ಧರಿಗೆ ಹೇಳ್ತಾ ಇದ್ದಾರೆ. ಈಗ ಸ್ವಯಂಬುದ್ಧ ಮಂತ್ರಿಗಳಿಗೆ ತಲೆಯಲ್ಲಿ ಒಂದು ಆಲೋಚನೆ ಓಡ್ತಾ ಇರುತ್ತೆ, ನಮ್ಮ ಪ್ರಭುಗಳು ಈಗಲೂ ಕೂಡ ಮಹಾವೈಭವವನ್ನು ಬಿಡದೆ ಅದನ್ನು ಅನುಭವಿಸ್ತಾ ಇದ್ದಾರೆ ಅಂತಂದರೆ ಮುಂದಕ್ಕೂ ಸಹ ಬಿಡೋದಿಲ್ಲ.
ಅದನ್ನು ಬಿಡಿಸಿ ಇವ್ರನ್ನ ವೈರಾಗ್ಯದ ಕಡೆ ಯಾವ ರೀತಿ ತಗೊಂಬರೋದು, ಮೋಕ್ಷಕ್ಕೆ ಯಾವ ರೀತಿ ಒಂದು ಹಾದಿಯನ್ನು ಮಾಡಿಕೊಡೋದು ಇವ್ರಿಗೆ ಅಂತ ಯೋಚನೆ ಮಾಡಬೇಕಾದ್ರೆ ಇದು ಅವಧಿ ಜ್ಞಾನಿಗಳಾಗಿರುವಂತಹ ಆದಿತ್ಯಗತಿಗಳಿಗೆ ಗೊತ್ತಾಗುತ್ತೆ. ಸ್ವಯಂ ಬುದ್ಧರೇ, ನೀವೇನು ಚಿಂತಿಸಬೇಡಿ. ಈಗ ಅವರ ಕನಸಿನಲ್ಲಿ ಅವರನ್ನು ತನ್ನ ಮೂರು ಮಂತ್ರಿಗಳು ದುರ್ಗಂಧದ ಕೆಸರಿನಲ್ಲಿ ಮುಳುಗಿಸಿದಂತೆ ನೀನು ಅವನನ್ನು ಬಿಡಿಸಿ ಸಿಂಹಾಸನದಲ್ಲಿರಿಸಿ ಅಭಿಷೇಕ ಮಾಡಿದಂತೆ ಕನಸು ಕಂಡಿದ್ದಾನೆ. ಇಂತಹ ಕನಸಿನಿಂದ ಚಿಂತಾಕ್ರಾಂತನಾಗಿ ನಿಮ್ಮ ಬರುವನ್ನೇ ಕಾಯುತ್ತಿದ್ದಾನೆ. ಇಂತಹ ಸಂದರ್ಭದಲ್ಲಿ ನೀವು ಅವರ ಬಳಿ ಹೋಗಿ ಇದೆಲ್ಲವನ್ನ ತಿಳಿಸಿದ್ರೆ ನೀನು ಹೇಳ್ದಂತೆ ಕೇಳ್ತಾನೆ. ಅದಷ್ಟೇ ಅಲ್ಲದೆ ನೀವು ಹೇಳಿದ ವ್ರತಗಳನ್ನು ಆಚರಣೆನೂ ಮಾಡ್ತಾರೆ. ಈ ವ್ರತಗಳ ಫಲವಾಗಿ ಆತ ಲಲಿತಾಂಗ, ವಜ್ರಜಂಗ, ಭೋಗಭೂಮಿಜ, ಶ್ರೀಧರ, ಸುವಿಧಿನೃಪ, ಅಚ್ಯುತೇಂದ್ರ, ವಜ್ರನಾಭಿ ಹಾಗೂ ಸರ್ವಾರ್ಥ ಸಿದ್ಧೀಶ್ವರ ಅನ್ನೋ ಬೇರೆ ಬೇರೆ ಭವಗಳನ್ನು ಪಡೆದು ಕಡೆಯಲ್ಲಿ ಆದಿದೇವನಾಗಿ ಜನಿಸ್ತಾನೆ. ಹೀಗಂತ ಅವಧಿ ಜ್ಞಾನಿಗಳು ಮಂತ್ರಿಗಳಿಗೆ ಹೇಳ್ತಾರೆ. ಇದೆಲ್ಲವನ್ನ ಆಲಿಸಿದಂತಹ ಮಂತ್ರಿಗಳು ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ಬಹಳ ಬೇಗನೆ ಅರಮನೆಗೆ ಬಂದು ಮಹಾಬಲನಿಗೆ ನಡೆದಿರುವಂತಹ ಎಲ್ಲ ವಿಷಯವನ್ನು, ಗುರುಗಳು ಯಾವೆಲ್ಲ ವಿಷಯವನ್ನು ಹೇಳಿದ್ರಲ್ವ ಆ ಎಲ್ಲ ವಿಷಯಗಳನ್ನು ಮಹಾಬಲ ರಾಜನಿಗೆ ವಿವರಿಸಿ ಜಿನೇಂದ್ರನ ಚರಣಗಳಿಗೆ ಶರಣಾಗೋದಕ್ಕೆ ಉಪದೇಶವನ್ನು ಮಾಡ್ತಾರೆ. ಯಾರು? ಮಂತ್ರಿ ಮಹಾಬಲನಿಗೆ ಉಪದೇಶವನ್ನು ಮಾಡ್ತಾರೆ. ಮಂತ್ರಿ ಮಾತಿಂದ ವ್ಯಾಮೋಹವನ್ನೆಲ್ಲ ತ್ಯಜಿಸಿ ವೈರಾಗ್ಯದಿಂದ ತನ್ನ ಮಗ ಅತಿಬಳನಿಗೆ ಪಟ್ಟವನ್ನು ಕಟ್ಟಿ ಮಹಾಬಲ ದೀಕ್ಷೆಯನ್ನು ಪಡ್ಕೊಂಡು 22 ದಿನ ವೀರಶಯ್ಯ ತಳದಲ್ಲಿ ತಪವನ್ನು ಆಚರಿಸಿ ಪ್ರಾಯೋಪಗಮನದಿಂದ ಶರೀರವನ್ನು ತ್ಯಾಗ ಮಾಡಿ ಈಶಾನ್ಯ ಕಲ್ಪದಲ್ಲಿ ಲಲಿತಾಂಗ ದೇವನಾಗಿ ಜನಿಸ್ತಾನೆ. ಈ ಲಲಿತಾಂಗ ದೇವನ ಜನ್ಮ ಮೂರನೇ ಜನ್ಮ ಆಗುತ್ತೆ. ಜಯವರ್ಮಂದು ಮೊದಲನೇ ಜನ್ಮ. ಜಯವರ್ಮ ಆದಮೇಲೆ ಮಹಾಬಲನಾಗಿ ಜನಿಸ್ತಾನೆ. ಮಹಾಬಲನ ಜನ್ಮ ಕಳೆದು ಹೋಗಿ ಈಗ ಲಲಿತಾಂಗ ದೇವನಾಗಿ ಜನಿಸಿದ್ದಾನೆ. ಈಶಾನ್ಯ ಕಲ್ಪದಲ್ಲಿ ಅಂದರೆ ಅದು ಸ್ವರ್ಗಲೋಕ ಅಂತ ಅರ್ಥ. ಈಶಾನ್ಯ ಕಲ್ಪದಲ್ಲಿ ಜನಿಸಿರುವಂತಹ ಲಲಿತಾಂಗನಿಗೆ ಒಂದು ರೀತಿಯ ಆಶ್ಚರ್ಯ ಉಂಟಾಗುತ್ತೆ. ಅದು ಯಾಕೆ ಅಂತಂದರೆ ಮೃದಂಗಾದಿ ಮಂಗಳವಾದ್ಯಗಳ ವಾದನಗಳು, ಕುಸುಮ ವರ್ಷಾದಿ ಶುಭ ಶಕುನಗಳು, ದೇವ ವಿಲಾಸಿತನ, ದೇವಿ ಪರಿವಾರದವರು, ಇದನ್ನೆಲ್ಲ ನೋಡಿ ಆ ಲಲಿತಾಂಗನಿಗೆ ಒಂದು ರೀತಿ ಆಶ್ಚರ್ಯ ಉಂಟಾಗಿ ದಿಗ್ಭ್ರಮೆ ಉಂಟಾಗ್ಬಿಡುತ್ತೆ. ತನಗೆ ತಾನೇ ಪ್ರಶ್ನೆ ಮಾಡ್ಕೊತಾನೆ, ನಾನು ಯಾರು, ಈ ವಿಮಾನ ಯಾವುದು ಅಂತ ತನಗೆ ತಾನೇ ಪ್ರಶ್ನೆ ಮಾಡ್ಕೊಳ್ಳೋ ಅಷ್ಟರಲ್ಲಿನೇ ಇವರಿಗೆ ಅವಧಿ ಜ್ಞಾನ ಉಂಟಾಗುತ್ತೆ. ಯಾರಿಗೆ? ಲಲಿತಾಂಗನಿಗೆ ಅವಧಿ ಜ್ಞಾನ ಉಂಟಾಗುತ್ತೆ. ಇದು ದೇವ ವಿಮಾನ, ಇವರು ಅಪ್ಸರ ಸ್ತ್ರೀಯರು, ದೇವಸ್ತ್ರೀ ಅಂತ ತುಂಬಾ ಖುಷಿ ಪಟ್ಕೊತಾನೆ. ಈತ ಇನ್ನೂ ವಿಮಾನದಲ್ಲೇ ನಿಂತ್ಕೊಂಡಿದ್ದ ಅಲ್ವಾ, ಇವನ ಹತ್ರ ಮಹತ್ತರವಾದಂಥ ದೇವಿಯರು ಬಂದ್ಬಿಟ್ಟು, ಇದು ನಿಮ್ಮ ವಿಮಾನ, ನಿಮ್ಮ ಸೇವೆಗಿರುವಂತಹ ಅಪ್ಸರ ಸ್ತ್ರೀಯರಿವರು, ನೀವು ಲಲಿತಾಂಗ ದೇವನಾಗಿರುವೆ, ಇವೆಲ್ಲವೂ ನಿನಗೆ ಪೂರ್ವ ಪುಣ್ಯದಿಂದ ಲಭಿಸಿದೆ, ಇದನ್ನು ಆಳಿಕೊಂಡು ಸುಖದಿಂದಿರು ಅಂತ ಹೇಳ್ತಾರೆ. ಈಗ ಲಲಿತಾಂಗ ಆ ಕಲ್ಪದಲ್ಲಿರುವಂತಹ ಆಕೃತಿಮ ಅನ್ನೋ ಚೈತ್ಯಾಲಯಗಳನ್ನು ಅರ್ಚಿಸಿ ಸುಂದರನು ದೀರ್ಘಾಯುಷ್ಯವುಳ್ಳವನೂ ಆಗಿ 4000 ಸುಂದರ ಹೆಂಡತಿಯರ ಜೊತೆಗೆ 4 ಜನ ಮಹಾದೇವಿಯರ ಜೊತೆಗೆ ಚಿರಕಾಲ ಸ್ವರ್ಗ ಸುಖವನ್ನು ಅನುಭವಿಸ್ತಾ ಸುಖವಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಈ 4 ಜನ ಮಹಾದೇವಿಯರಲ್ಲಿ ಅತ್ಯಂತ ಅಪ್ರತಿಮ ರೂಪವತಿ ಸುಂದರವತಿಯಾಗಿರೋಳೆ ಸ್ವಯಂಪ್ರಭೆ. ಲಲಿತಾಂಗನ ಮುದ್ದಿನ ಮಡದಿ ಮನದನ್ನೇ ಅಂದ್ರೂ ತಪ್ಪಾಗೋದಿಲ್ಲ ಈ ಸ್ವಯಂಪ್ರಭೆಯನ್ನ.
ಸ್ವಯಂಪ್ರಭೆಯ ಪರಿಚಯದಿಂದ ಎರಡನೇ ಆಶ್ವಾಸ ಮುಕ್ತಾಯ ಆಗುತ್ತೆ. ಮೂರನೇ ಆಶ್ವಾಸದಲ್ಲಿ ಸ್ವರ್ಗಲೋಕದ ಈ ಲಲಿತಾಂಗ ಮತ್ತು ಸ್ವಯಂಪ್ರಭೆ ಭೂಲೋಕದಲ್ಲಿ ಜನ್ಮವನ್ನು ತಾಳಿ ಮತ್ತೆ ಒಂದಾಗುವಂತಹ ಕ್ರಮಾದಿಗಳನ್ನ ನೋಡ್ತೀವಿ. ಅದು ಯಾವ ಥರ ಅಂತ ಅಂದರೆ, ಈಗ ಈಶಾನ್ಯ ಕಲ್ಪದಲ್ಲಿ ಲಲಿತಾಂಗ ತನ್ನ 4000 ಪತ್ನಿಯರು ಹಾಗೆ 4 ಜನ ಮಹಾರಾಣಿಯರಲ್ಲಿ ಸ್ವಯಂಪ್ರಭೆಗೆ ಅತ್ಯಂತ ಪ್ರೀತಿಪಾತ್ರನಾಗಿ ಸುಖವಾಗಿ ಸ್ವರ್ಗ ಸುಖವನ್ನು ಅನುಭವಿಸ್ತಾ ಬಾಳ್ತಾ ಇದ್ದಾನೆ. ಹೀಗಿರಬೇಕಾದ್ರೆ ಅವನ ಆಯುಷ್ಯ ಅಲ್ಲಿ ತೀರಿ ಹೋಗಿ ಇನ್ನೊಂದು 6 ತಿಂಗಳು ಏನೋ ಉಳ್ಕೊಂಡಿದೆ. ಆಗ ಅವನು ಧರಿಸಿರುವಂತಹ ಪುಷ್ಪಮಾಲೆಗಳು, ಆಭರಣಗಳು ಕಳೆಗುಂದಿ ಅವನ ಅವಸಾನ ಕಾಲ ಇನ್ನೇನು ಹತ್ರ ಬಂತು ಅಂತ ಸೂಚಿಸ್ತಾ ಇದೆ. ಯಾವುದು? ಆ ಪುಷ್ಪಮಾಲೆ ಮತ್ತು ಆಭರಣಗಳು ಲಲಿತಾಂಗನ ಸಾವಿನ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಇದನ್ನೆಲ್ಲ ಗಮನಿಸಿದಂಥ ಲಲಿತಾಂಗನಿಗೆ ತುಂಬ ಭಯ ಆಗುತ್ತೆ, ಜೊತೆಗೆ ತುಂಬ ದುಃಖಿತನೂ ಆಗ್ತಾನೆ. ಇವನ ದುಃಖಕ್ಕೆ ಸಾಮಾನಿಕ ದೇವ ಬಂದ್ಬಿಟ್ಟು, ಮೃತ್ಯುವು ಯಾರಿಗೆ ತಪ್ಪಿದ್ದಲ್ಲ, ನೀನು ಅಂಜದೆ ಜಿನಪೂಜೆ ಮಾಡು ಅಂತ ಸಮಾಧಾನವನ್ನು ಮಾಡಿ ಹೋಗ್ತಾರೆ. ಸಾಮಾನಿಕ ದೇವನ ಮಾತನ್ನು ನಂಬಿ ಲಲಿತಾಂಗ ಈಗ ಆಯುಷ್ಯ ಇರೋವರೆಗೂ ಕೂಡ ಜಿನಪೂಜೆಯನ್ನು ಮಾಡ್ತಾ ಕೊನೆಗೊಮ್ಮೆ ಅದೃಶ್ಯನಾಗ್ತಾನೆ. ಅದೃಶ್ಯನಾದ ಅಂತಂದರೆ ಆ ಸ್ವರ್ಗಲೋಕದ ಆಯುಷ್ಯ ತೀರಿ ಈಗ ಮತ್ತೊಂದು ಕಡೆ ಜನ್ಮವನ್ನು ಎತ್ತಿದ್ದಾನೆ, ಅಲ್ಲಿ ಮರಣವನ್ನು ಹೊಂದಿದ್ದಾನೆ ಅಂತ ಅರ್ಥ. ಮೊದಲನೇ ಜನ್ಮ ಜಯವರ್ಮನ ಜನ್ಮ. ಅಲ್ಲಿ ತನ್ನ ತಂದೆ ತನಗೆ ರಾಜ್ಯವನ್ನು ಕೊಡಲಿಲ್ಲ ಅಂತ ತುಂಬ ದುಃಖಿತನಾಗಿ ಹಾವಿನ ಕೈಯಲ್ಲಿ ಕಚ್ಚಿಸ್ಕೊಂಡು ಸತ್ತೋಗ್ಬಿಡ್ತಾನೆ ಜಯವರ್ಮ. ಎರಡನೇ ಜನ್ಮ ಮಹಾಬಲ ಜನ್ಮ. ಈ ಮಹಾಬಲನ ಜನ್ಮದಲ್ಲಿ ಸ್ವಯಂಬುದ್ಧ ಅನ್ನೋ ಮಂತ್ರಿಯ ಧರ್ಮೋಪದೇಶದಿಂದ ಅಲ್ಲಿ ತನ್ನ ದೇಹವನ್ನು ತ್ಯಾಗ ಮಾಡಿ ಲಲಿತಾಂಗ ದೇವನಾಗಿ ಈಶಾನ್ಯ ಕಲ್ಪದಲ್ಲಿ ಸ್ವರ್ಗಲೋಕದಲ್ಲಿ ಹುಟ್ಟಿದ್ದಾನೆ. ಇಲ್ಲೂ ಕೂಡ ಸಾಮಾನಿಕ ದೇವನ ಉಪದೇಶದಿಂದ ಅಥವಾ ಜಿನಪೂಜೆ ಮಾಡಿ ಲಲಿತಾಂಗ ದೇವನ ಜನ್ಮ ಕೊನೆಯಾಗಿ ಈಗ ಮತ್ತೊಂದು ಕಡೆ ಜನಿಸ್ತಾ ಇದ್ದಾರೆ. ಯಾರು? ಈ ಆದಿಪುರಾಣದ ಕಥಾನಾಯಕ ಆಗಿರುವಂತಹ ಪುರುದೇವ ಅಥವಾ ಆದಿದೇವ, ಆದಿತೀರ್ಥಂಕರರು. ಇಲ್ಲಿವರೆಗೆ 3 ಜನ್ಮಗಳಾಯಿತು. ಈಗ ಲಲಿತಾಂಗ ದೇವ ಈ ಒಂದು ಕಲ್ಪದಲ್ಲಿ ಸತ್ತೋಗ್ಬಿಟ್ಟು ಎಲ್ಲಿ ಹುಟ್ಟಿದ್ದಾರೆ ಇವಾಗ ಅಂತ ಅಂದರೆ, ಸೀತಾ ನದಿಯ ದಕ್ಷಿಣದ ಉತ್ಪಳ ಕೇಟಾಪುರ ಅಂತ ಇರುತ್ತೆ. ಈ ಉತ್ಪಳ ಕೇಟಾಪುರದ ರಾಜ ವಜ್ರಬಾಹು. ಈ ವಜ್ರಬಾಹು ನೃಪನ ಪತ್ನಿಯ ಹೆಸರು ವಸುಂಧರೆ. ಈ ರಾಜದಂಪತಿಗಳಿಗೆ ವಜ್ರಜಂಗ ಅನ್ನೋ ಮಗ ಜನಿಸ್ತಾನೆ. ಆತನೇ ಲಲಿತಾಂಗ ದೇವ. ಹಿಂದಿನ ಜನ್ಮದ ಸ್ವರ್ಗಲೋಕದ ವಾಸಿಯಾಗಿರುವಂಥ ಲಲಿತಾಂಗ ಇಲ್ಲಿ ಉತ್ಪಳ ಕೇಟಾಪುರದ ರಾಜ ಆಗಿರುವಂತಹ ವಜ್ರಬಾಹುವಿನ ಮಗನಾಗಿ ಜನಿಸಿದ್ದಾನೆ. ಅವನ ಹೆಸರೇ ವಜ್ರಜಂಗ. ಈ ವಜ್ರಜಂಗ ತನ್ನ ತಂದೆ ತಾಯಿಗಳ ಆಶ್ರಯದಲ್ಲಿ ತುಂಬ ಚೆನ್ನಾಗಿ ಬೆಳೀತಾ ಇರ್ತಾನೆ. ಬಾಲ್ಯಾವಸ್ಥೆ ಕಳೆದು ಯೌವನ ಸಂಪನ್ನನಾದಾಗ ಆತನಿಗೆ ಸ್ವಯಂ ಪ್ರಭೆಯ ನೆನಪಾಗ್ಬಿಡುತ್ತೆ. ಯಾರಿಗೆ? ವಜ್ರಜಂಗನಿಗೆ. ಲಲಿತಾಂಗ ದೇವನಾಗಿದ್ದಾಗ ಅವನ ಪತ್ನಿ ಇದ್ಲಲ್ವಾ ಸ್ವಯಂಪ್ರಭೆ, ಆಕೆಯ ನೆನಪು ಈ ವಜ್ರಜಂಗನ ಜನ್ಮದಲ್ಲಿ ಆಗ್ಬಿಡುತ್ತೆ. ಈಕೆ ಜೊತೆ ತುಂಬ ಸುಖವಾಗಿ ಕಾಲ ಕಳೀತಿದ್ದ ಅಲ್ವಾ, ಆ ಎಲ್ಲ ನೆನಪುಗಳು ಒಮ್ಮೆಲೆ ಬಂದು ಇವನಿಗೆ ತುಂಬಾ ಬೇಸರವನ್ನು ಉಂಟು ಮಾಡುತ್ತೆ. ಅವಳ ನೆನಪಲ್ಲೇ ಈತ ಈಗಿನ ಸುಖಗಳನ್ನು, ಸರ್ವ ಭೋಗಗಳನ್ನು ತ್ಯಜಿಸಿ ಭೋಗ ವಿಮುಖನಾಗಿ ಚಿಂತೆ ಮಾಡ್ತಾ ಕೂತ್ಕೊಂಡ್ಬಿಡ್ತಾನೆ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಲಲಿತಾಂಗ ಭೂಲೋಕದಲ್ಲಿ ಜನಿಸಿದ್ದಾನೆ, ಆದರೆ ಸ್ವಯಂಪ್ರಭೆ ಇನ್ನೂ ಆ ಈಶಾನ್ಯ ಕಲ್ಪ ಸ್ವರ್ಗದಲ್ಲೇ ಇದ್ದಾಳೆ. ಈಕೆ ಅಲ್ಲಿವಾಗ ಏನು ಮಾಡ್ತಿರ್ಬೋದು?
ಈ ಒಂದು ಪ್ರಶ್ನೆ ಕಾಡುತ್ತೆ ಅಲ್ವಾ? ಹೌದು. ಅತ್ತ ಸ್ವಯಂಪ್ರಭೆ ಗಂಡನ ವಿಯೋಗದಿಂದ ತಾನು ಕೂಡ ತುಂಬ ಖಿನ್ನಳಾಗಿ, ತುಂಬ ದುಃಖಿತಳಾಗಿ ಪತಿ ವಿಯೋಗದ ನೋವನ್ನು ಅನುಭವಿಸ್ತಾ ಇರ್ತಾಳೆ. ಹೀಗಿರ್ಬೇಕಾದ್ರೇ ಮಹತ್ತರ ದೇವಿಯರು ಈ ಸ್ವಯಂಪ್ರಭೆಯ ಹತ್ರ ಬಂದ್ಬಿಟ್ಟು, ಸ್ವಯಂಪ್ರಭೆ, ದುಃಖಿಸದೆ ಜಿನಪೂಜೆಯನ್ನು ಮಾಡು, ಮುಂದಿನ ಜನ್ಮದಲ್ಲಿ ನಿನ್ನ ಪತಿಯನ್ನು ಸೇರುವೆ ಅಂತ ಅವಳಿಗೆ ಉಪದೇಶವನ್ನು ಮಾಡ್ತಾರೆ. ಈಕೆ ಕೂಡ ಆ ಮಹತ್ತರ ದೇವಿಯರ ಮಾತನ್ನು ನಂಬ್ತಾಳೆ. ನಂಬಿ ಗುರು ಪಂಚಕವನ್ನು ಧ್ಯಾನಿಸುತ್ತಾ ಉನ್ನತ ಶರೀರೆಯಾಗಿ ಸ್ವರ್ಗದಿಂದ ಕೆಳಗಿಳಿತಾಳೆ. ಅಂದರೆ ಅಲ್ಲಿ ಸತ್ತೋಗ್ಬಿಟ್ಟು ಇವಳು ಕೂಡ ಭೂಲೋಕದಲ್ಲಿ ಜನಿಸೋದಕ್ಕೆ ಸಿದ್ಧಳಾಗ್ತಾಳೆ. ಎಲ್ಲಿ ಜನಿಸ್ತಾ ಇದ್ದಾಳೆ ಇವಳೀಗ? ಜಂಬೂದ್ವೀಪದ ಪುಂಡರೀಕಿಣಿ ಅನ್ನೋ ಪಟ್ಟಣ ಇರುತ್ತೆ. ಆ ಪುಂಡರೀಕಿಣಿ ಪಟ್ಟಣವನ್ನು ಆಳ್ವಿಕೆ ಮಾಡುವಂಥ ರಾಜನ ಹೆಸರು ವಜ್ರದಂತ. ಈ ವಜ್ರದಂತನ ಹೆಂಡತಿ ಲಕ್ಷ್ಮೀಮತಿ. ವಜ್ರದಂತ ಮತ್ತು ಲಕ್ಷ್ಮೀಮತಿ ಅನ್ನೋ ರಾಜದಂಪತಿಗಳಿಗೆ ಶ್ರೀಮತಿ ಮಗಳಾಗಿ ಈ ಸ್ವಯಂಪ್ರಭೆ ಜನಿಸ್ತಾಳೆ. ಈ ಹೆಣ್ಣು ಮಗು ಬೆಳೆದು ದೊಡ್ಡೋಳಾಗಿ ತಾರುಣ್ಯವತಿಯಾಗಿ ಸಕಲ ವಿದ್ಯಾ ಪಾರಂಗತಳಾಗ್ತಾಳೆ. ಎಂದಿನಂತೆ ಒಂದಿನ ಶ್ರೀಮತಿ ತನ್ನ ಅಂತಃಪುರದಲ್ಲಿ ಮಲಗಿರಬೇಕಾದ್ರೆ ಬೆಳಗಿನ ಜಾವ ಸಮಯ ಆಗಿರುತ್ತೆ. ಹೊರಗಿನ ಉದ್ಯಾನವನದಲ್ಲಿದ್ದಂತಹ ಯಶೋಧರ ಮುನಿಗಳ ಕೇವಲ ಜ್ಞಾನೋತ್ಪತ್ತಿಯ ಉತ್ಸವಕ್ಕೋಸ್ಕರ ಬಂದಿರುವಂತಹ ದೇವವಿಮಾನದ ಕಿಂಕಿಣಿ ಧ್ವನಿಯನ್ನು ಕೇಳಿ ಶ್ರೀಮತಿಗೆ ಎಚ್ಚರ ಆಗೋಗ್ಬಿಡುತ್ತೆ. ನಿದ್ದೆಯಿಂದ ಎದ್ದು ಆ ದೇವ ವಿಮಾನವನ್ನು ನೋಡ್ತಾಳೆ. ತಕ್ಷಣವೇ ಆಕೆಗೆ ಪೂರ್ವಜನ್ಮದ ಸ್ಮರಣೆ ಉಂಟಾಗ್ಬಿಡುತ್ತೆ. ಲಲಿತಾಂಗ ದೇವನ ನೆನಪಾಗಿ ವಿರಹ ವೇದನೆಯಿಂದ ಮೂರ್ಛೆ ಹೋಗ್ಬಿಡ್ತಾಳೆ. ಇವಳನ್ನು ನೋಡ್ಕೊಳ್ಳೋದಕ್ಕೆ ದಾಸಿಯರಿದ್ರಲ್ವಾ, ಆ ದಾಸಿಯರು ಅಥವಾ ಸೇವಕಿಯರು ಓಡ್ಬಂದು ಶೀತಳ ಕ್ರಿಯೆಗಳಿಂದ ಉಪಚರಿಸಿ ಮೂರ್ಛೆಯಿಂದ ಎಚ್ಚರಿಸಿ, ಯಾಕೆ ಈ ಥರ ಬಿದ್ದೋಗ್ಬಿಟ್ರಿ, ಏನಾಯಿತು ಅಂತ ಯಾವ ಬಗೆಯಲ್ಲಿ ಕಾರಣಗಳನ್ನು ಕೇಳಿದ್ರೂ ಕೂಡ ಈಕೆ ಏನೂ ಮಾತಾಡೋದಿಲ್ಲ. ಸುಮ್ಮನೆ ಸಪ್ಪುಗೆ ಮೌನವಾಗಿದ್ಬಿಡ್ತಾಳೆ. ಇವಳು ಈ ಥರ ಇರೋದನ್ನ ನೋಡಿ ಆ ಸಖಿಯರಿಗೆ ಗಾಬರಿ ಆಗ್ಬಿಡುತ್ತೆ. ತಕ್ಷಣವೇ ಮಹಾರಾಜರಿಗೆ ಈ ವಿಷಯವನ್ನು ತಿಳಿಸ್ತಾರೆ. ಮಹಾರಾಜ ಮತ್ತು ರಾಣಿ ಇಬ್ಬರು ಗಾಬರಿಯಿಂದ ಓಡಿ ಬಂದು ಯಾಕೇನಾಯಿತು ಅಂತ ಕಾರಣ ಹೇಳು ಅಂತ ಕೇಳಿದ್ರು ಕೂಡ ಅವಳು ಏನೂ ಮಾತಾಡದೆ ಸುಮ್ಮನೆ ಅಳ್ತಾನೇ ಇರ್ತಾಳೆ, ಕಣ್ಣೀರನ್ನು ಸುರಿಸ್ತಾನೆ ಇರ್ತಾಳೆ ಹೊರತು ಅವಳ ಬಾಯಿಂದ ಏನೂ ಉತ್ತರ ಬರೋದೇ ಇಲ್ಲ. ಮಗಳ ಈ ರೀತಿಯ ಮೌನವನ್ನು ಗಮನಿಸಿದಂಥ ರಾಜ ನಮ್ಮ ಹತ್ರ ಹೇಳ್ಕೊಳ್ಳೋಕೆ ಆಗದಲ್ಲಿರೋಂಥ ಯಾವುದೋ ವಿಷಯ ಇರಬೇಕು, ಗಾಢ ವಿಷಯ ಇರಬೇಕು ಅಂತ ಅಂದ್ಕೊಂಡು ಆಕೆಗೆ ಪ್ರಿಯವಾಗಿರುವಂತಹ, ಯಾರಿಗೆ ಈ ಶ್ರೀಮತಿಗೆ ಅತ್ಯಂತ ಪ್ರಿಯವಾಗಿರುವಂತಹ, ಚಿಕ್ಕಂದಿನಿಂದಲೂ ಆಡಿ ಬೆಳೆದಿರುವಂತಹ ಒಬ್ಬ ದಾದಿ ಇರ್ತಾಳೆ, ಪಂಡಿತೆ ಅಂತ. ಅವಳನ್ನು ಕರೆದ್ಬಿಟ್ಟು ತನ್ನ ಮಗಳ ಎಲ್ಲ ಸಂಗತಿಗಳನ್ನು ತಿಳ್ಕೊಂಡು ನನಗೆ ಹೇಳು ಅಂತ ನೇಮಿಸ್ಬಿಟ್ಟು ರಾಜ ಮತ್ತು ರಾಣಿ ಇಬ್ಬರು ಅಲ್ಲಿಂದ ಹೊರಟೋಗ್ತಾರೆ. ಅದೇ ಸಮಯಕ್ಕೆ ಆತನ ಗುರುಗಳಿದ್ರಲ್ವ ಯಶೋಧರ ಮುನಿಗಳು, ಅವರಿಗೆ ಕೇವಲ ಜ್ಞಾನ ಉಂಟಾಗುತ್ತೆ. ಇಲ್ಲಿ ಯಶೋಧರ ಮುನಿಗಳಿಗೆ ಯಾವಾಗ ಕೇವಲ ಜ್ಞಾನ ಉಂಟಾಯ್ತೋ ಅದೇ ಸಮಯಕ್ಕೆ ವಜ್ರದಂತನ ಆಯುಧಾಗಾರದಲ್ಲಿ ಚಕ್ರರತ್ನವೂ ಕೂಡ ಜನಿಸಿರುತ್ತೆ. ವಜ್ರದಂತ ಈಗ ಯಶೋಧರ ಗುರುಗಳ ಬಳಿಗೆ ಹೋಗಿ ನಮಸ್ಕಾರವನ್ನು ಮಾಡಿ ಮತ್ತೆ ಆಯುಧಗಾರಕ್ಕೆ ಬಂದು ಚಕ್ರ ಪೂಜೆಯನ್ನು ಮಾಡಿಬಿಟ್ಟು ದಿಗ್ವಿಜಯಕ್ಕೆ ಹೋಗ್ತಾನೆ. ಈ ಚಕ್ರರತ್ನ ಯಾರ ಬಳಿ ಇರುತ್ತೋ ಅವರು ಇಡೀ ಭೂಮಂಡಲವನ್ನೇ ಆಳ್ವಿಕೆ ಮಾಡ್ತಾರೆ ಅಂತ ಅರ್ಥ. ಹಾಗಾಗಿ ಇವರು ದಿಗ್ವಿಜಯಕ್ಕೆ ಹೋಗಿರೋದು. ಇತ್ತ ರಾಜ ದಿಗ್ವಿಜಯಕ್ಕೆ ಹೋಗೋಕ್ಕೂ ಮುಂಚೆನೆ ತನ್ನ ಮಗಳಿಗೆ ಏನಾಗಿದೆ ಎಲ್ಲ ವಿಷಯವನ್ನು ತಿಳ್ಕೊಂಡು ನನಗೆ ಹೇಳು ಅಂತ ಪಂಡಿತೆಯನ್ನು ನೇಮಿಸಿ ಹೋಗಿದ್ದ ಅಲ್ವಾ. ಇವಳು ತನ್ನ ಕೆಲಸವನ್ನು ಮಾಡ್ತಾಳೆ. ಪಂಡಿತೆ ಶ್ರೀಮತಿಯನ್ನು ಉಪವನಕ್ಕೆ ಕರ್ಕೊಂಡೋಗಿ ತುಂಬ ನಯವಾಗಿ ಮೃದುವಾಗಿ ಮಾತಾಡಿ ಅವಳಿಗೆ ಉಪಚಾರವನ್ನು ಮಾಡಿ, ಶ್ರೀಮತಿ, ನಿನಗೆ ನನಗಿಂತ ಬೇರೆ ಆಪ್ತರು ಯಾರೂ ಇಲ್ಲ.
ಹೌದಲ್ಲವೇ? ನನ್ನಿಂದ ಏನನ್ನು ಮುಚ್ಚಿಡುತ್ತಿರುವೆ ಅಂತ ಹಿತವಾದಂಥ ಮಾತುಗಳನ್ನಾಡಿ ನಿನ್ನ ಮನಸ್ಸಲ್ಲಿ ಏನಿದೆ ಹೇಳು ಅಂತ ಪ್ರೀತಿಯಿಂದ ಕೇಳ್ಕೊತಾಳೆ. ಪಂಡಿತೆಯ ನಯವಾಗಿರುವಂಥ ಮೃದು ಮಾತಿಗೆ ಶ್ರೀಮತಿ ಕರ್ಗಿ ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡು, ನಿನಗಿಂತಲೂ ನನಗೆ ಬೇರೆ ಆಪ್ತರಿಲ್ಲ, ಹಾಗಾಗಿ ನಿನ್ನ ಬಳಿಯೇ ಹೇಳುತ್ತೇನೆ ಕೇಳು. ನಿನ್ನೆ ಬೆಳಗಿನ ಸಮಯ ದೇವಾಗಮನವನ್ನು ಕಂಡ ಕೂಡಲೇ ನನಗೆ ಪೂರ್ವಜನ್ಮದ ಸ್ಮರಣೆ ಉಂಟಾಗಿ ಇಷ್ಟು ದುಃಖವಾಯಿತು. ಈ ಜನ್ಮಕ್ಕೂ ಹಿಂದೆ ಮೂರನೇ ಜನ್ಮದಲ್ಲಿ ಪಾಟಲಿ ಗ್ರಾಮದಲ್ಲಿ ನಾಗದತ್ತ ವಾಸುದತ್ತೆಯರಿಗೆ ನಾನು ಮಗಳಾಗಿ ಜನಿಸಿದ್ದೆ. ತಾಯಿಯ ಗರ್ಭದಲ್ಲಿರುವಾಗಲೇ ನನ್ನ ಒಡಹುಟ್ಟಿದವರು ತಂದೆ ಮರಣವನ್ನು ಹೊಂದಿದರು. ನನ್ನ ತಾಯಿ ಮತ್ತು ಅಜ್ಜಿ ಸರ್ವಸ್ವವನ್ನು ಕಳೆದುಕೊಂಡು ಇತರರ ಸೇವೆ ಮಾಡ್ಕೊತ ಬದುಕ್ತಾ ಇದ್ರು. ಕೆಲವು ಕಾಲದ ಮೇಲೆ ನಾನು ಜನಿಸಿದೆ. ನನ್ನ ದೇಹ ದುರ್ಗಂಧದಿಂದ ಕೂಡಿದ್ದು ಎಲ್ಲರೂ ಅಸಹ್ಯ ಪಡ್ತಾ ಇದ್ರು. ಇದೇ ಕಾರಣಕ್ಕೆ ನನ್ನ ತಾಯಿ ಮತ್ತು ಅಜ್ಜಿ ನನ್ನ ಮೇಲೆ ಚಿಂದಿ ಹೊದಿಸಿ ಸ್ಮಶಾನದಲ್ಲಿರಿಸಿ ಭಿಕ್ಷಾಟನೆ ಮಾಡಿ ನನ್ನನ್ನು ಸಾಕ್ತಾಯಿದ್ರು. ನಾನು ಹೆಸರು ಕೂಡ ಇಲ್ಲದವಳಾಗಿ ಬದುಕ್ತಾ ಇದ್ದೆ. ಕೆಲ ದಿವಸ ಹೀಗೆ ಕಳೆಯುತ್ತೆ. ಆಮೇಲೆ ನನ್ನ ಅಜ್ಜಿ ತಾಯಿ ಕೂಡ ಸತ್ತು ಹೋಗ್ತಾರೆ. ನನಗಾಗ ಯಾರೂ ಗತಿ ಇರಲಿಲ್ಲ. ಹಾಗಾಗಿ ಅಲ್ಲೇ ಪಕ್ಕದಲ್ಲಿದ್ದಂಥ ಒಂದು ಕಾಡನ್ನು ಸೇರಿಕೊಂಡೆ. ಆ ಕಾಡಲ್ಲಿ ಅಂಬರ ತಿಳಕ ಅನ್ನೋ ಗಿರಿ ಇದೆ. ಅಲ್ಲಿ ಪುಣ್ಯಾಶ್ರವ ಅನ್ನೋ ಮುನಿಗಳಿದ್ರು. ಅವ್ರಿಗೆ ನಾನು ನಮಸ್ಕಾರವನ್ನು ಮಾಡಿ ನನ್ನ ದುಃಖಗಳನ್ನು ಹೇಳ್ಕೊಂಡೆ. ಅದಕ್ಕೆ ಆ ಮುನಿಗಳು ಅವರ ಅವಧಿ ಜ್ಞಾನದಿಂದ ತನ್ನ ಜನ್ಮಾಂತರಗಳನ್ನು ಕಂಡು, ಮಗು, ಇದು ನಿನ್ನ ಜನ್ಮಾಂತರದ ಪಾಪದ ಫಲ. ನೀನು ಹಿಂದಿನ ಜನ್ಮದಲ್ಲಿ ಧನದತ್ತೆ ಎಂಬುವಳಾಗಿದ್ದಾಗ ಸಮಾಧಿಗುಪ್ತರ ಅಧ್ಯಯನದಲ್ಲಿ ಅಂತರಾಯನವನ್ನುಂಟು ಮಾಡಿದೆ. ಅವರು ನಿನಗೆ ಶಾಪ ಕೊಟ್ಟರು. ಅದಕ್ಕೆ ನೀನು ಅಂಜಿ ಅವರ ಬಳಿ ಕ್ಷಮೆ ಕೇಳಿದೆ. ಅವರ ಉಪಶಮನದಿಂದ ನಿನಗೆ ಮನುಷ್ಯ ಜನ್ಮ ಉಂಟಾಯಿತು. ಈ ಮನುಷ್ಯ ಜನ್ಮದಲ್ಲಿ ಜಿನೇಂದ್ರನ ಧರ್ಮಾಭ್ಯಾಸದಿಂದ ನಿನಗೆ ಪಾಪ ವಿಮೋಚನೆಯಾಗುತ್ತದೆ ಅಂತ ನನ್ನನ್ನು ಅನುಗ್ರಹಿಸಿದರು. ಪುಣ್ಯಾಶ್ರವ ಋಷಿಗಳ ಬೋಧನೆಯಂತೆ ಜೈನ ವ್ರತಗಳನ್ನು ಸ್ವೀಕಾರ ಮಾಡಿ ಅದನ್ನು ಪಾಲಿಸಿ ಆಯುರವಸಾನದಲ್ಲಿ ಸ್ವಯಂಪ್ರಭೆಯಾಗಿ ಜನಿಸಿ ಈಶಾನ್ಯ ಕಲ್ಪದಲ್ಲಿ ಲಲಿತಾಂಗ ದೇವನ ಪತ್ನಿಯಾಗಿದ್ದೆ. ಅಲ್ಲಿಂದ ಬಂದು ಈಗ ಇಲ್ಲಿ ಶ್ರೀಮತಿಯಾಗಿ ಜನಿಸಿದ್ದೇನೆ. ನನ್ನ ಪತಿ ಲಲಿತಾಂಗ ದೇವನು ಕೂಡ ಈ ಭೂಲೋಕದಲ್ಲಿ ಎಲ್ಲಿಯೋ ಹುಟ್ಟಿರಬೇಕು. ಅವನೊಂದಿಗೆ ನನ್ನ ಮದುವೆಯಾಗದಿದ್ದರೆ ನನಗೆ ಬದುಕುವ ಆಸೆಯೇ ಇಲ್ಲ. ಆತನ ರೂಪ ನನ್ನ ಮನದಲ್ಲಿ ಸ್ಥಿರವಾಗಿ ನಿಂತಿದೆ. ನಮ್ಮ ಪ್ರೀತಿ ಸೂಚಕವಾಗಿರುವಂತಹ ಈ ಚಿತ್ರಪಟವನ್ನು ಬರೆದಿಟ್ಟುಕೊಂಡಿರುವೆನು. ಇದನ್ನೇ ಪೂಜಿಸುತ್ತಾ ಕನ್ಯಾವ್ರತದಲ್ಲಿಯೇ ಕಾಲವನ್ನು ಕಳೆಯುವೆನು ಅಂತ ಸ್ವಯಂಪ್ರಭೆ ಆಗಿರುವಂಥ ಶ್ರೀಮತಿ ತನ್ನ ವಿರಹ ವೇದನೆಯನ್ನು ಪಂಡಿತೆ ಮುಂದೆ ಬಿಚ್ಚಿಡ್ತಾಳೆ. ಈಕೆ ಯಾವ ಚಿತ್ರವನ್ನು ಬಿಡಿಸಿರ್ತಾಳೆ ಗೊತ್ತಾ? ಈಶಾನ್ಯ ಕಲ್ಪದಲ್ಲಿ ಲಲಿತಾಂಗ ಮತ್ತು ಸ್ವಯಂಪ್ರಭೆ ಇಬ್ಬರು ಜೊತೆಯಾಗಿ ವಿಮಾನಯಾನ ಮಾಡ್ತಿರುವಂತಹ ಕೆಲವೊಂದಿಷ್ಟು ಚಿತ್ರಗಳನ್ನು ಚಿತ್ರಪಟದಲ್ಲಿ ಬರೆದಿರ್ತಾಳೆ. ಅದನ್ನೇ ಪಂಡಿತೆಗೂ ಕೂಡ ತೋರಿಸ್ತಾಳೆ. ಈ ಶ್ರೀಮತಿಯ ಹಿಂದಿನ ಜನ್ಮಗಳ ವಿಷಯವನ್ನು ತಿಳ್ಕೊಂಡಂತಹ ಈ ಪಂಡಿತೆಗೆ ಈಕೆಗೆ ಏನಾದರೂ ಸಹಾಯ ಮಾಡಬೇಕಲ್ಲ, ಈ ದುಃಖವನ್ನು ಪರಿಹಾರ ಮಾಡಬೇಕು ಅಂತ ಅಂದ್ಕೊಂಡು ಶ್ರೀಮತಿ ಕೈಯಲ್ಲಿರುವಂತಹ ಚಿತ್ರಪಟವನ್ನು ದಿಟ್ಟಿಸಿ ನೋಡ್ತಾಳೆ.
ಆ ಚಿತ್ರದಲ್ಲಿ ಶ್ರೀಮತಿ ಬರೆಯದೆ ಬಚ್ಚಿಟ್ಟಿದಂತಹ ಕೆಲವೊಂದು ಲಲಿತಾಂಗ ಮತ್ತು ಸ್ವಯಂಪ್ರಭೆಯ ರಹಸ್ಯಗಳನ್ನು ತಾನು ತಿಳ್ಕೊಂಡು ಅವಳ ಪ್ರಿಯಕರನನ್ನು ಖಂಡಿತವಾಗ್ಲೂ ಹುಡುಕಿ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಅಲ್ಲಿಂದ ಹೊರಟು ಮಹಾಪೂತ ಅನ್ನೋ ಜಿನಾಲಯಕ್ಕೆ ಬಂದರು. ಆ ಚಿತ್ರಪಟವನ್ನು ಎಲ್ಲರಿಗೂ ಕಾಣುವಂಥ ರೀತಿಯಲ್ಲಿ ಇಟ್ಟು ಆ ಜಿನಾಲಯದ ಮರೆಯಲ್ಲಿ ಅಡಗಿ ಕುತ್ಕೊತಾಳೆ. ಯಾಕೆ ಅಡಗಿ ಕುತ್ಕೊಂಡಿರ್ತಾಳೆ ಅಂತಂದರೆ, ಅವಳು ಹಿಂದಿನ ಜನ್ಮದ ಲಲಿತಾಂಗ ದೇವನನ್ನು ಈಗ ಯಾವ ಜನ್ಮದಲ್ಲಿದ್ದಾನೋ ಗೊತ್ತಿಲ್ಲ, ಅವನನ್ನು ಹುಡ್ಕೊಂಡು ಬಂದಿರ್ತಾಳೆ. ಈ ಚಿತ್ರವನ್ನು ನೋಡಿ ಅವನಿಗೇನಾದ್ರು ನೆನಪಾಗುತ್ತೇನೋ, ಪೂರ್ವಜನ್ಮದ ಸ್ಮರಣೆ ಉಂಟಾಗುತ್ತೇನೋ, ಆ ವ್ಯಕ್ತಿ ಯಾರು ತಿಳ್ಕೊಬೇಕು ಅಂತ ಚಿತ್ರವನ್ನು ಮಾತ್ರ ಡಿಸ್ಪ್ಲೇಗೆ ಇಕ್ಕಿ ಅವಳು ಅಡಗಿ ಕುತ್ಕೊಂಡಿರ್ತಾಳೆ. ಇತ್ತ ವಜ್ರದಂತ ರಾಜ ಆಯುಧಾಗಾರದಲ್ಲಿ ಚಕ್ರರತ್ನ ಹುಟ್ಟಲ್ವಾ, ಅವನು ಶ್ರೀಮತಿಯ ತಂದೆಯಾಗಿರುವಂತಹ ವಜ್ರದಂತ ರಾಜ ದಿಗ್ಮಂಡಲಗಳನ್ನು ಜಯಿಸ್ಕೊಂಡು ವಾಪಸ್ಸು ತನ್ನ ಅರಮನೆಗೆ, ತನ್ನ ರಾಜಧಾನಿಗೆ ಬರ್ತಾನೆ. ಬಂದವನೇ ತನ್ನ ಮಗಳನ್ನು ಕರೆದು, ನಾಳೆ ಅಥವಾ ನಾಡಿದ್ದು ಅಥವಾ ಇಷ್ಟರಲ್ಲೇ ನೀನು ನಿನ್ನ ಪ್ರಾಣಕಾಂತನನ್ನು ಕೂಡುವೆ ಅಂತ ಹೇಳಿ ಅವಳ ಮತ್ತು ತನ್ನ ಜನ್ಮಾಂತರದ ಕಥೆಯನ್ನು ಹೇಳ್ತಾನೆ. ಶ್ರೀಮತಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ. ನನ್ನ ತಂದೆ ಹೋಗಿದ್ದಿದ್ದು ದಿಗ್ವಿಜಯ ಸಾಧನೆಗೋಸ್ಕರ, ಈ ವಿಷಯ ಎಲ್ಲ ಹೆಂಗೆ ಗೊತ್ತಾಯಿತು ಅಂತ ಒಂದು ರೀತಿ ಪ್ರಶ್ನಾಚಕಿತವಾಗಿ ತಂದೆಯನ್ನೇ ನೋಡ್ತಾ ಇರ್ತಾಳೆ. ವಜ್ರದಂತನಿಗೆ ಯಶೋಧರ ಗುರುಗಳನ್ನು ಸ್ಥಿರಭಕ್ತಿಯಿಂದ ಪೂಜೆ ಮಾಡಿದ ಫಲವಾಗಿ ಅವಧಿ ಜ್ಞಾನ ಉಂಟಾಗಿರುತ್ತೆ. ಯಾರಿಗೆ? ವಜ್ರದಂತ ಮಹಾರಾಜನಿಗೂ ಕೂಡ ಅವಧಿ ಜ್ಞಾನ ಉಂಟಾಗಿರುತ್ತೆ. ಅದರ ಪ್ರಭಾವದಿಂದ ನಿನ್ನ ಅಂದರೆ ಶ್ರೀಮತಿ, ನಿನ್ನ ಮತ್ತು ನಿನ್ನ ಕಾಂತನ ಜನ್ಮಾಂತರಗಳು ನನಗೆ ಗೊತ್ತಾಯಿತು ಅಂತ ಹೇಳ್ತಾ ಇದ್ದಾನೆ. ಈ ಶ್ರೀಮತಿಯ ಹಿಂದಿನ ಜನ್ಮಾಂತರಗಳನ್ನು ಈಗ ತಾನೇ ಆಕೆಯ ಬಾಯಲ್ಲೇ ಕೇಳಿ ತಿಳ್ಕೊಂಡ್ವಿ, ಹೌದಲ್ವಾ? ಮತ್ತು ಯಾವ ಜನ್ಮದ ಬಗ್ಗೆ ವಜ್ರದಂತ ಹೇಳ್ತಾ ಇದ್ದಾನೆ, ಹೇಳೋಕೆ ಹೊರಟಿದ್ದಾನೆ? ಹಾಗಿದ್ರೆ ಈ ವಜ್ರದಂತ ಮತ್ತು ಶ್ರೀಮತಿಗೆ ಬಹಳ ಹಿಂದಿನಿಂದಲೂ ಪರಿಚಯ ಇದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ.